ನಮಸ್ಕಾರ ವೀಕ್ಷಕರೇ, Chandana ವಾಹಿನಿಯ ವಿಶೇಷ ಕಾನೂನು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಸುಧಾಗೌಡ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಚೆಕ್ ಬೌನ್ಸ್ ಪ್ರಕರಣಗಳು, ಚೆಕ್ ಬೌನ್ಸ್ ಕೇಸ್ಗಳು ಸಾಕಷ್ಟು ಕೋರ್ಟ್ನಲ್ಲಿರುತ್ತೆ. ಬಟ್ ಈ ಚೆಕ್ ಬೌನ್ಸ್ ಆದಂಥ ಸಂದರ್ಭದಲ್ಲಿ ಸೊ ಚೆಕ್ ಬೌನ್ಸ್ ವಿಚಾರವಾಗಿ ಹೇಗೆ ಕೇಸ್ ಹಾಕಬೇಕು, ಜೊತೆಗೆ ಹೇಗೆ ಹಣವನ್ನು ರಿಕವರಿ ಮಾಡೋದು, ಇದರ ಕುರಿತಾಗಿ ಕಾನೂನಿನ ಪ್ರಕ್ರಿಯೆಗಳು ಹೇಗೆಲ್ಲ ಇರುತ್ತೆ, ಒಂದಷ್ಟು ವಿಚಾರಗಳನ್ನು ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ಕಾನೂನು ತಜ್ಞರಾಗಿರುವಂತಹ ರೇನಿ ಸೆಬಾಸ್ಟಿಯನ್ ಅವರಿದ್ದಾರೆ. ಬನ್ನಿ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಈ ಫಸ್ಟಿಗೆ ಚೆಕ್ ಬೌನ್ಸ್ ಪ್ರಕರಣಗಳು ಸಾಕಷ್ಟು ಆಗ್ತಾನೇ ಇರುತ್ತೆ. ಸೊ ಯಾಕಂದರೆ ವ್ಯಾವಹಾರಿಕವಾಗಿ ಚೆಕ್ ಕೊಡುವಂಥದ್ದು ಇಸ್ಕೊಳ್ಳುವಂಥದ್ದು ಆಗುವಂಥ ಸಂದರ್ಭದಲ್ಲಿ ಈ ಚೆಕ್ ಬೌನ್ಸ್ ಅಂತಂದರೆ ಏನು, ಅಂದರೆ ಯಾವ ಥರ ಅದು ಬೌನ್ಸ್ ಆಗುತ್ತೆ, ಅದು ಲಿಮಿಟೇಷನ್ಸ್?
ಓಕೆ, ನೋಡಿ ಮ್ಯಾಮ್, ಸಿ ನಾರ್ಮಲಿ ನೀವು ಚೆಕ್ ಯಾರಿಗೆ ಯಾರಂದರೆ ನಿಮಗೆ ಚೆಕ್ ಕೊಡ್ತಾ ಇದ್ರೆ, ನೀವು ನೀವು ಯಾರಿಗೆ ಅಂದರೆ ಚೆಕ್ ಕೊಡ್ತಾ ಇದ್ರೆ, ನೀವು ಬಂದ್ಬಿಟ್ಟು ಅವ್ರಿಗೆ ಸಾಲ ಥರ ನೀವು ಅವರಿಂದ ಸಾಲ ಪಡ್ಕೊಂಡು ಅದು ನೀವು ರಿಟರ್ನ್ ಮಾಡುವಾಗ ನೀವೊಂದು ಚೆಕ್ ಅಂತ ಕೊಡ್ತೀರಾ.
ಹ್ಞೂ ಹ್ಞೂ ಹ್ಞೂ
ಸರಿ, ಇದು ಚೆಕ್ ಬಂದು ನಾನು ಕೊಡ್ತಾ ಇದ್ದೀನಿ, ನಾನು ನಿಮ್ಮ ನಾನು ನಿಮ್ಮಿಂದ ಬಂದು ಒಂದು ಐವತ್ತು ಸಾವಿರ ಸಾಲ ತಗೊಂಡಿದ್ದೀನಿ, ಅದು ಕ್ಲಿಯರ್ ಮಾಡೋಕ್ಕೆ ನಾನು ನಿಮಗೆ ಈ ಚೆಕ್ ಕೊಡ್ತಾ ಇದ್ದೀನಿ ಅಂತ ಹೇಳಿ ನೀವು ಆ ಚೆಕ್ ಕೊಡ್ತೀರಾ.
ಹ್ಞೂ ಹ್ಞೂ
ಆ ಚೆಕ್ದು ವ್ಯಾಲಿಡಿಟಿ ಬಂದ್ಬಿಟ್ಟು ಮೂರು ತಿಂಗಳಿರುತ್ತೆ.
ಹ್ಞೂ
ಆ ಚೆಕ್ಕಲ್ಲಿ ಡೇಟೆಲ್ಲ ಬರ್ದಿದ್ರೆ ಡೇಟೆಲ್ಲ ಬರ್ದಿದ್ರೆ ಆ ಡೇಟಿಂದ ಮೂರು ತಿಂಗಳು ತನಕ ಆ ಚೆಕ್ದು ವ್ಯಾಲಿಡಿಟಿ ಇರುತ್ತೆ.
ಹ್ಞೂ ಓಕೆ.
ಸೊ ಇವಾಗ ನೀವು ನನಗೆ ಆ ಚೆಕ್ ಕೊಡ್ತೀರಾ, ನೀವು ನನ್ನಿಂದ ಸಾಲ ತಗೊಂಡಿದ್ದೀರಾ, ಸೊ ಆ ಚೆಕ್ನ ತಗೊಂಡೋಗಿ ನಾನು ಬ್ಯಾಂಕಲ್ಲಿ ಪ್ರೊಡ್ಯೂಸ್ ಮಾಡ್ತೀನಿ, ಸಬ್ಮಿಟ್ ಮಾಡ್ತೀನಿ ಎನ್ಕ್ಯಾಶ್ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಎನ್ಕ್ಯಾಶ್ ಮಾಡುವಾಗ ಅದು ಬೌನ್ಸ್ ಆಗುತ್ತೆ. ಬೌನ್ಸ್ ಆಗೋದು ವೇರಿಯಸ್ ರೀಸನ್ಸ್ ಇರುತ್ತೆ. ಒಂದು ಬಂದ್ಬಿಟ್ಟು ಅಲ್ಲಿ ಫಂಡ್ಸ್ ಇರಲ್ಲ, ಸಫಿಷಿಯಂಟ್ ಫಂಡ್ಸ್ ಇರಲ್ಲ, ಇಲ್ಲಾಂತ ಇದ್ದರೆ ಅಕೌಂಟೇ ಕ್ಲೋಸ್ ಆಗಿಬಿಟ್ಟಿರುತ್ತೆ, ಇಲ್ಲಾಂದರೆ ಅವರು ಇವಾಗ ನೀವು ಬಂದ್ಬಿಟ್ಟು ನನ್ನ ಮೇಲೆ ಸ್ಟಾಪ್ ಪೇಮೆಂಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತೀರ, ಈ ಕಾರಣಕ್ಕೆ ಬಂದ್ಬಿಟ್ಟು ಚೆಕ್ ಬೌನ್ಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಬೌನ್ಸ್ ಆಗಿದ ತಕ್ಷಣ ನಾನು ಏನು ಮಾಡಬೇಕು, ನಿಮಗೆ ತರ್ಟಿ ಡೇಸ್ ಒಳಗಡೆ, ಇವತ್ತು ಚೆಕ್ ಬೌನ್ಸ್ ಆದರೆ ತರ್ಟಿ ಡೇಸ್ ಒಳಗಡೆ ನಾನು ನೋಟಿಸ್ ಇಶ್ಯೂ ಮಾಡಬೇಕು, legal notice.
ಹ್ಞೂ ಹ್ಞೂ Okay
Okay, under section one thirty eight ಅದು ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿ ನೀವು ಕಳಿಸ್ಬೇಕು.
ಹ್ಞೂ
So it's better to engage an advocate for all this.
ಹ್ಞೂ
So notice ಕಳಿಸಿದ ನಂತರ ಅವ್ರಿಗೆ ನೀವು ಇವಾಗ ನಿಮ್ಮಿಂದ ನಾನು ನೀವು ನನಗೆ ಚೆಕ್ ಕೊಟ್ಟಿದ್ದೀರಾ, ನಾನು ಚೆಕ್ ಪ್ರೆಸೆಂಟ್ ಮಾಡಿದೆ, ಚೆಕ್ ಬೌನ್ಸ್ ಆಯಿತು, ನಾನು ನಿಮಗೆ ನೋಟಿಸ್ ಕಳಿಸ್ದೆ.
ಹ್ಞೂ ಹ್ಞೂ
ಆ ನೋಟಿಸ್ ನಿಮಗೆ ತಲುಪಿಸುತ್ತಲ್ಲ, ಅವತ್ತಿಂದ ಫಿಫ್ಟೀನ್ ಡೇಸ್ ತನಕ ನಿಮಗೆ ಆಪರ್ಚುನಿಟಿ ಇದೆ, either to refund that money ನನಗೆ ಕೊಡ್ ವಾಪಸ್ ಕೊಡ್ಬೋದು, ಇಲ್ಲ ಅಂತ ಇದ್ರೆ ನೀವು ನನಗೆ ರಿಪ್ಲೈ ಕೊಡ್ಬೋದು, ಇದು ಬಂದ್ಬಿಟ್ಟು ಸುಳ್ಳು ಕೇಸು, ಅದು ಇದು ಅಂತ ಎಲ್ಲ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಹದಿನೈದು ದಿನ ಆದ ನಂತರ ತರ್ಟಿ ಡೇಸ್ ಒಳಗಡೆ ನಾನು ಚೆಕ್ ಬೌನ್ಸ್ ಕೇಸ್ ಫೈಲ್ ಮಾಡಬೇಕು ಕೋರ್ಟಲ್ಲಿ. ಕೋರ್ಟಲ್ಲಿ ಒಂದು ಪ್ರೈವೇಟ್ ಕಂಪ್ಲೇಂಟ್ ಥರ ಫೈಲ್ ಮಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ಕೋರ್ಟ್ಗೆ ಸಬ್ಮಿಟ್ ಮಾಡಿ, ಕೋರ್ಟಲ್ಲಿ ಬಂದ್ಬಿಟ್ಟು ಆ ಕೇಸ್ ಪ್ರೊಸೀಡ್ ಆಗುತ್ತೆ. Okay, it is a quasi criminal case ಅಂತ ಇದ್ರೆ ಸಿವಿಲ್ ಆ್ಯಂಡ್ ಕ್ರಿಮಿನಲ್ ಪ್ರೊಸೀಜರ್ಸ್ ಸ್ವಲ್ಪ ಅಪ್ಲೈ ಆಗುತ್ತೆ. ಸೊ ಚೆಕ್ ಬೌನ್ಸ್ ಅಂತ ಇದ್ರೆ ಬೇಲಬಲ್ ಒಫೆನ್ಸ್. ಅದಕ್ಕೆ ಏನು, ನೀವು ಕೋರ್ಟಿಗೆ ಅಕಸ್ಮಾತ್ ಅಕ್ಯೂಸ್ಡು ಅಪಿಯರ್ ಆಗ್ತಾರಲ್ಲ, ನೋಟಿಸ್ ಸಿಕ್ಬಿಟ್ಟು ಅಪಿಯರ್ ಆಗ್ತಾರಲ್ಲ, ಅಪಿಯರ್ ಆಗುವಾಗ ಅಲ್ಲಿ ಹೋಗಿ ಬೇಲ್ನ ಫೈಲ್ ಮಾಡಿ, ಬೇಲ್ ಅಪ್ಲಿಕೇಶನ್ ಫೈಲ್ ಮಾಡಿ, ಆನ್ ಸ್ಪಾಟ್ ನಿಮಗೆ ಬೇಲ್ ಆಗುತ್ತೆ. Court will direct you to either pay cash surety or ಯಾವ್ದಂದ್ರೆ surety, whatever the court feels fit. Normally it is cash surety. So this is the normal procedure. So forty five days cheque bounce ಆದಿ ಆದ ನಂತರ ವಿದಿನ್ ಫಾರ್ಟಿ ಫೈವ್ ಡೇಸ್ ನೀವು ಈ ಎಂಟೈರ್ ಪ್ರೊಸೀಜರ್ನ
ಫಾಲೋ ಮಾಡಬೇಕು.
ಫಾಲೋ ಮಾಡಿ, not cheque bounce ಇಲ್ಲ, ನೋಟಿಸ್ ಇಶ್ಯೂ ಆಗಿದ ತಕ್ಷಣ ವಿದಿನ್ ಫಾರ್ಟಿ ಫೈವ್ ಡೇಸ್ ಈ ಎಂಟೈರ್ ಇದು ನೀವು ಕ್ಲಿಯರ್ ಮಾಡಬೇಕು.
ಓಕೆ
ಓಕೆ, ಸೊ ಅದಾದ ನಂತರ ನೀವು ಏನಾದರೂ ಪ್ರೊಡ್ಯೂಸ್ ಮಾಡ್ತಾ ಕೋರ್ಟ್ಗೆ ಹೋಗ್ತಾ ಇದ್ರೆ ಒಂದು ಅಪ್ಲಿಕೇಶನ್ ಹಾಕಬೇಕು ಲಿಮಿಟೇಷನ್ಗೆ ಅಂತ ಹೇಳಿ.
ಹ್ಮ್
application hockey court, if it feels you it's satisfied, opposite ಸೈಡ್ಗೆ ನೋಟಿಸ್ ಎಲ್ಲ ಕೊಟ್ಟಿದ ನಂತರ ಅವರು ಅದು ಕನ್ಸಿಡರ್ ಮಾಡ್ತಾರೆ. So this is the basis of a cheque bounce case.
ಹ್ಮ್ ಈಗ ಚೆಕ್ ಬೌನ್ಸ್ ಅನ್ನುವಂಥದ್ದು ಶಿಕ್ಷಾರ್ಹ ಅಪರಾಧವ ಅಂತ ಹೇಳಿ?
Yes, it's a penal statute. ಅಕಸ್ಮಾತ್ ನೀವು ಇದು ಕಂಪ್ಲೈ ಮಾಡಿಲ್ಲ ಅಂದರೆ, ಅಕಸ್ಮಾತ್ ನೀವು ಸೋತ್ರಿ ಕೇಸ್ನ, ಸೊ it court ಬಂದ್ಬಿಟ್ಟು ನಿಮ್ಮನ್ನ ಜೈಲ್ಗೇನು ಕಳಿಸ್ಬೋದು, ಇಲ್ಲ ಅಂದರೆ ಕಾಂಪೆನ್ಸೇಷನ್ ಕೊಡಬೇಕು. ಕಾಂಪೆನ್ಸೇಷನ್ ಅಂದರೆ ಆ ಅಮೌಂಟ್ ಏನಿದೆಯೋ ಚೆಕ್ ಮೇಲೆ, ಅದು ಬೇಸಿಸ್ ಮೇಲೆ ಅಡಿಷ್ನಲ್ ಆಗು ಕೊಡ್ಬೋದು, ಇಲ್ಲಾಂದರೆ ಬೇರೆ ಅದೇ ಕೊಡ್ಬೋದು. ಇಲ್ಲಾಂದರೆ ನೀವು ಅದು ಫೇಲ್ ಮಾ if you fail to pay up that money, you will go to jail.
Okay, ಅಂದರೆ ಇವಾಗ ಜೈಲ್ಗೆ ಹೋಗುವಂಥ ಸಂದರ್ಭ ಚೆಕ್ ಬೌನ್ಸ್ ಕೇಸ್ಗಳಲ್ಲಿ ಯಾವಾಗ ಬರುತ್ತೆ, ಅದು ಎಷ್ಟು ಅಮೌಂಟ್ ಆಗಿರಬೇಕು ಅಂತ ಹೇಳಿ?
See, amount is not of any consequence here.
Hmm
Amount ಎಷ್ಟೇ ಆಗಿರಲಿ, no not an issue. So between three months to two years.
ಹ್ಮ್
ಇವಾಗ ಯಾವಾಗ ಆ ಸಂದರ್ಭ ಬರುತ್ತೆ ಅಂದರೆ, it is at the end of the case.
Hmm
Trial ಎಲ್ಲ ನಡೆದು ಕೊನೆಗೆ ಬರ್ತೀವಿ ಅಲ್ಲ, ಆ ಟೈಮಲ್ಲಿ ನಿಮಗೆ ಕನ್ವಿಕ್ಷನ್ ಎಲ್ಲ ಆಗೋದು.
ಹ್ಮ್
Okay, conviction or acquittal. So conviction ಏನಂದರೆ ಆಗತ್ ಆದರೆ ನೀವು ಬಂದ್ಬಿಟ್ಟು ಅವಾಗ ಬೇಲ್ ಅಪ್ಲೈ ಮಾಡ್ತೀರಾ.
ಹ್ಮ್
ಬೇಲ್ ಅಪ್ಲೈ ಮಾಡಿಬಿಟ್ಟು ಅಲ್ಲಿ ಕೋರ್ಟ್ ಹೇಳುತ್ತೆ that you have to pay deposit twenty percent.
ಹ್ಮ್
ಇವಾಗ ಅಪೀಲ್ ಹೋಗಬೇಕಲ್ಲ, ಸೊ ಅಲ್ಲಿ ನೀವು ಟ್ವೆಂಟಿ ಪರ್ಸೆಂಟ್ ಕಟ್ಟಬೇಕು. ನೀವು ಅಕಸ್ಮಾತ್ ಅದು ಕಟ್ಟಿಲ್ಲ ಅಂತ ಇದ್ದರೆ ನಿಮ್ಮನ್ನ ಕರ್ ಅರೆಸ್ಟ್ ಮಾಡಿ ವಾಪಸ್ ಜೈಲ್ಗೆನೆ ಕಳಿಸ್ತಾರೆ.
ಹ್ಮ್ ಓಕೆ, ಈಗ ಚೆಕ್ ಬೌನ್ಸ್ ಪ್ರಕರಣಗಳಲ್ಲಿ ಈಗ ನಾವು ಕೇಸ್ ನಂಬರ್ ನಾವು ಹಾಕಿರ್ತೀವಿ, ನಾವು ಕೇಸ್ ಹಾಕಿರ್ತೀವಿ ಚೆಕ್ ಬೌನ್ಸ್ ಹಾಕಿದೆ ಅಂತ ಹೇಳಿ. ಆ ಒಂದು ಪ್ರಕರಣ ನಡೆಯುವಂಥ ಪ್ರೊಸೀಜರ್ ಹೇಗೆ, ಎಷ್ಟು ತಿಂಗಳುಗಳು ತೆಗೆದುಕೊಳ್ಳುತ್ತೆ ಅಥವಾ ವರ್ಷಾನ್ಗಟ್ಟಲೆ ಎಳ್ಕೊಂಡು ಹೋಗುತ್ತಾ ಹೆಂಗೆ?
ಮೇಡಮ್ ನೋಡಿ, ಚೆಕ್ ಬೌನ್ಸ್ ಕೇಸಸ್ ಎಲ್ಲ normally it will take at least minimum two to three years.
Hmm.
So ಆ ಟೂ ಟು ತ್ರೀ ಇಯರ್ಸ್ ಬಂದ್ಬಿಟ್ಟು ನಿಮಗೆ ಕೋರ್ಟಲ್ಲಿ ಹೋಗಿ ಕೇಸ್ನ ನಡೆಸಲೇಬೇಕು. You cannot avoid that. ಅಂದರೆ ಇವಾಗ ಕಾನೂನು ಏನು ಮಾಡಿದೆ ಅಂದರೆ, ಇಂಟರಮ್ ಕಾಂಪೆನ್ಸೇಷನ್ ಅಂತ ಒಂದು ಇಂಟ್ರಡ್ಯೂಸ್ ಮಾಡಿದ್ದಾರೆ.
ಹ್ಮ್.
ಇಂಟರಮ್ ಕಾಂಪೆನ್ಸೇಷನ್ ಬಂದ್ಬಿಟ್ಟು ನಿಮಗೆ ಇವಾಗ ನಾನು ನಾನು ನಿಮ್ಮ ಮೇಲೆ ಕೇಸ್ ಹಾಕಿದ್ದೀನಿ. ನಾನು ಕೇಸ್ ಹಾಕುವಾಗ ಆ, ನಾನು ನೀವು ಅಪಿಯರ್ ಆಗ್ತೀರಾ. ನೀವು ಅಪಿಯರ್ ಆದ ನಂತರ ನಾನು ಒಂದು ಅಪ್ಲಿಕೇಶನ್ ಫೈಲ್ ಮಾಡ್ತೀನಿ. ಏನಂತ ಇದ್ದರೆ, ಈ ಕೇಸ್ ಡಿಸ್ಪೋಸ್ ಆಗೋ ತನಕ ಒಂದು ಟ್ವೆಂಟಿ ಪರ್ಸೆಂಟ್ ಅವರು ಡೆಪಾಸಿಟ್ ಮಾಡಲಿ.
ಹ್ಮ್
ಓಕೆ, ಸೊ ಅಂತ ಒಂದು ಇದಿದೆ. ಯಾಕೆಂದ್ರೆ let's assume the amount is one crore. ನಾನು ನಿಮಗೆ ಒಂದು ಕೋಟಿ ಸ್- ಇದು ಕೊಟ್ಟಿದ್ದೀನಿ ಸಾಲ, ನೀವು ಅದು ಕ್ಲಿಯರ್ ಮಾಡಿಲ್ಲ. ಸೊ ಆ ಸಿಚುವೇಶನಲ್ಲಿ ಬಂದ್ಬಿಟ್ಟು ಕೇಸ್ ಬಂದ್ಬಿಟ್ಟು three four years drag on ಆಗ್ಬಿಟ್ಟು ಹೋಗುತ್ತೆ. ಸೊ ಅಷ್ಟರಲ್ಲಿ ನನಗೆ ಏನಂದ್ರೆ ರಿಲೀಫ್ ಬೇಕಲ್ಲ, ಸೊ ನಾನು ಈ ಅಪ್ಲಿಕೇಶನ್ ಹಾಕ್ತೀನಿ.
ಓಕೆ
ಬಟ್ ಇದು ಅಪ್ಲಿಕೇಶನ್ ಕೋರ್ಟ್ ಕನ್ಸಿಡರ್ ಮಾಡುತ್ತೋ ಇಲ್ಲೋ, it's not my right, it is the discretion of the court.
ಹ್ಮ್.
ನೋಡಿ, ಇವಾಗ ಒಂದು ಕೋಟಿ ನಾನು ನಿಮಗೆ ಸಾಲ ಕೊಟ್ಟಿರೋದು ಕಂಪ್ಲೀಟು ಕ್ಯಾಶ್ ಆಗಿತ್ತು ಅಂತ ಇಟ್ಕೊಳ್ಳಿ.
ಹ್ಮ್
So how is the court going to believe whether it is true or not?
ಹೌದು.
ಅದೇ cheque through transactions, bank transfers ಎಲ್ಲ ಆಗಿದ್ರೆ ಆವಾಗ court can believe, yes, you have received the money ಅಂತ. ಸೊ ಆ ಸಿಚುವೇಶನ್ ಅಲ್ಲಿ totally depends on the court. So ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಡಿಲೇ ಆದ್ರೇನು ಸಹ ಅಟ್ಲೀಸ್ಟ್ ಇವ್ರಿಗೆ ಬಂದ್ಬಿಟ್ಟು ಈ ಅಮೌಂಟ್ ಟು ಸಸ್ಟೇನ್ ಆ ಪೀರಿಯಡ್ ಅಲ್ಲಿ ಇರುತ್ತೆ ಅಂತ.
ಹ್ಮ್.
ಅಂದ್ರೆ two to three years minimum.
Two to three years minimum. ಇದು ಚೆಕ್ ಬೌನ್ಸ್ ಕೇಸ್ ಸಿವಿಲ್ ಪ್ರಕರಣ ಮತ್ತು ಕ್ರಿಮಿನಲ್ ಅಟ್ ಎ ಟೈಮ್ ನಾವು ಎರಡನ್ನೂ ಆ, ದಾಖಲಿಸ್ಬೋದಾ, ಕೇಸ್ ಹಾಕ್ಬೋದಾ?
See, cheque bounce is purely a civil criminal, it's quasi criminal.
Quasi criminal.
Quasi criminal ಅಂತ ಇದ್ರೆ it is not purely criminal. So it is here and there ತರ. ಇವಾಗ you can also file a cheque bounce case as well as you can file a money recovery suit.
Hmm hmm hmm
You can file a money recovery suit also.
ಹ್ಮ್.
ಆ ಮನಿ ರಿಕವರಿ ಸೂಟಲ್ಲಿ ಚೆಕ್ ಬೌನ್ಸಲ್ಲಿ ಏನು ವ್ಯತ್ಯಾಸ ಅಂದರೆ, ಚೆಕ್ ಬೌನ್ಸಲ್ಲಿ ಇವಾಗ ನಾನು ಚೆಕ್ ಬೌನ್ಸ್ ಕೇಸ್ ಫೈಲ್ ಮಾಡ್ತಾ ಇದ್ರೆ ನಾನು ಕೋರ್ಟಿಗೆ ಏನು ಕೋರ್ಟ್ ಫೀ ಕೊಡೋದು ನೆಸೆಸಿಟಿ ಬರಲ್ಲ ಚೆಕ್ ಬೌನ್ಸ್ ಕೇಸಸಲ್ಲಿ.
ಹ್ಮ್.
ಅಂದರೆ ನಾನು recovery suit civil case file ಮಾಡ್ತಾ ಇದ್ರೆ ಆ ಸಿಚುವೇಶನಲ್ಲಿ ನಾನು ಕೋರ್ಟ್ ಫೀ ಕಟ್ಟಲೇಬೇಕು.
ಹ್ಮ್. ಹ್ಮ್
So that is why many people prefer to file cheque bounce. ಅವಾಗ ಅಂಥ ಸಿಚುವೇಶನಲ್ಲಿ ನಾವು ಕೋರ್ಟ್ ಫೀ ಕಟ್ಟೋದು ನೆಸೆಸಿಟಿ ಬರಲ್ಲ.
ಹ್ಮ್ ಅಂದ್ರೆ ಯಾಕೆ ಆ ಥರ ಡಿಫ್ರೆನ್ಸಸ್ ಯಾಕೆ ಅಂತ?
See, because in cheque bounce case ಅಲ್ಲ, ಅದು it come it falls within the criminal jurisdiction, ಆ ಕೋರ್ಟ್ಸಲ್ಲಿ ಬರುತ್ತೆ.
ಹ್ಮ್.
ಇದು ನೀವು ರಿಕವರಿ ಸೂಟ್ ಅಂತ ಫೈಲ್ ಮಾಡ್ತಾ ಇರೋದು ನೀವು ಸಿವಿಲ್ ಕೋರ್ಟಲ್ಲಿ ಫೈಲ್ ಮಾಡ್ತೀರಾ. ಅಲ್ಲಿ ಯಾವುದೇ ರೀತಿ ಕೇಸಸ್, ಸಿವಿಲ್ ಕೇಸಸ್ ನೀವು ಫೈಲ್ ಮಾಡಿದ್ರೇನು ಕೋರ್ಟ್ ಫೀ ಅಪ್ಲೈ ಆಗುತ್ತೆ.
ಓಕೆ
ಸೊ ಕೋರ್ಟ್ ಫೀ ನೀವು ಕಟ್ಟಲೇಬೇಕು.
ಓಕೆ, ಈಗ ಪದೇ ಪದೇ ಚೆಕ್ ಬೌನ್ಸ್ ಆಗ್ತಾ ಇರುತ್ತೆ ಒಬ್ಬರದೇ. ಫಾರ್ ಎಕ್ಸಾಂಪಲ್, ಒಂದು ಕಂಪನಿ ಇದು ಸ್ಯಾಲ್ರಿ ವಿಚಾರವಾಗಿರ್ಬೋದು, ಏನಾಗಿರ್ಬೋದು, ಅಥವಾ ವ್ಯಾವಹಾರಿಕವಾಗಿ ನಡೀತಾ ಇರುವಂಥದ್ದು. ಪದೇ ಪದೇ one two three times cheque bounce ಆಗಿದೆ ಆಲ್ರೆಡಿ. ಬಟ್ ಅವ್ರು ಏನೂ ನಮಗೆ ನೋಟಿಸ್ ಕೊಟ್ಟಿಲ್ಲ. ಚೆಕ್ ಬೌನ್ಸ್ ಆಗಿದೆ, ಬಟ್ ನಾವೇನೋ ನೋಟಿಸ್ ಇಶ್ಯೂ ಮಾಡಿಲ್ಲ ಅಂತಂದಾಗ ಎಲ್ಲದನ್ನು ಹೋಲಾಗಿ ಸೇರಿಸಿ ಒಂದೇ ಕೇಸ್ ದಾಖಲು ಮಾಡ್ಬೋದಾ?
ಸಿ, that's ಅದೇ ನಾನು ಹೇಳಿದ್ದು.
ಚೆಕ್ದು ವ್ಯಾಲಿಡಿಟಿ ಇರೋದು ಮೂರು ತಿಂಗಳು.
ಮೂರು ತಿಂಗಳು.
ಓಕೆ, ಸೊ ನಾನು ಇವತ್ತು ಪ್ರೆಸೆಂಟ್ ಮಾಡಿದ್ರೆ ಮೂರು ತಿಂಗಳು ಅಷ್ಟರಲ್ಲಿ, either from the time of presentment or date, ಚೆಕ್ದು date validity ಯಾವ ಯಾವತ್ತಿತ್ತು ಆವತ್ತಿಂದ ತ್ರೀ ಮಂತ್ಸ್.
ಹ್ಮ್ hmm
ಸೊ ಆ ಚೆಕ್ನ ನಾನು ಪ್ರೆಸೆಂಟ್ ಮಾಡಿ ಅದೇನಾದರೆ ಬೌನ್ಸ್ ಆದರೆ within one month, thirty days, not one month, thirty days, I have to issue the notice.
ಹ್ಮ್ One month hmm hmm ಅದೇ ಒನ್ ಮಂತಲ್ಲಿ ಇನ್ನೆರಡು ಚೆಕ್ ಬೌನ್ಸ್ ಆದರೆ ಅದೇ ವ್ಯಕ್ತಿ ಮೇಲೆ.
ಹಾಂ, ಮತ್ತು ಆ ಆ ಇದರಲ್ಲೇ ನಿಮಗೆ ಕನ್ಸಾಲಿಡೇಟೆಡ್ ಆಗಿ ಆ ಚೆಕ್ನ ಪ್ರ ಬಟ್ ವಿದಿನ್ ತರ್ಟಿ ಡೇಸ್.
ಹ್ಮ್ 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 ಹ್ಮ್
ಅದಕ್ಕೇ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದು, there is thirty days from the date of dishonour.
Hmm
So ಇವತ್ತು ಓಕೆ, ಲೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಏಪ್ರಿಲ್ ಫಸ್ಟಿಗೆ ಒಂದು ಚೆಕ್ ಬೌನ್ಸ್ ಆಯಿತು.
ಆಗಿದೆ. ಹ್ಮ್
ಅದಾದ ನಂತರ ಅದೇ ವ್ಯಕ್ತಿದು ಏಪ್ರಿಲ್ ಫೋರ್ತ್ ಆ್ಯಂಡ್ ಸೆವೆಂತ್ಗೆ ಎರಡು ಚೆಕ್ ಬೌನ್ಸ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಈ ಮೂರು ಚೆಕ್ನೂ ಸಹ ಮತ್ತೆ ತಿರ್ಗಾ ಟೆಂತ್ಗೆ ಇನ್ನೊಂದು ಚೆಕ್ ಬೌನ್ಸ್ ಆಗುತ್ತೆ.
ಹ್ಮ್
ಸೊ ಈ ಎಂಟೈರ್ ನಾಲ್ಕು ಚೆಕ್ನೂ ಸಹ ಒಂದೇ ನೋಟಿಸ್ ನಿಮಗೆ ಕಳಿಸ್ಬೋದು ಟ್ವೆಲ್ತ್ ಆಫ್ ಏಪ್ರಿಲ್ಗೆ.
ಓಕೆ. ಹ್ಮ್ ಹ್ಮ್ ಹ್ಮ್
But it has to be sent within thirty days from the date of dishonour.
Okay.
So consolidated ಆಗಿ ಎಲ್ಲ ಸೇರಿ you can file it.
ಹ್ಮ್ Okay, ಇವಾಗ ನಾವು ಅಮೌಂಟನ್ನು ಹಾಂ
I I clarify this. ಇವಾಗ ಏಪ್ರಿಲಲ್ಲಿ ಒಂದು ಚೆಕ್ ಬೌನ್ಸ್ ಆಯಿತು, ಮೇ ಅಲ್ಲಿ ಇನ್ನೊಂದು ಚೆಕ್ ಬೌನ್ಸ್ ಆಯಿತು, ಜುಲೈಯಲ್ಲಿ ಇನ್ನೊಂದು ಚೆಕ್ ಬೌನ್ಸ್ ಆಯಿತು.
ಹ್ಮ್ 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 ಹ್ಮ್
ಇಂಥ ಕೇಸು ನಿಮಗೆ ಫೈಲ್ ಮಾಡೋಕ್ಕಾಗಲ್ಲ.
Okay, so within thirty days ನಾವು ಫೈಲ್ ಮಾಡಿದ್ರೆ ಮಾತ್ರ ನಾವು ರಿಕವರ್ ಮಾಡ್ಕೋಬೋದು.
Yeah, from the time of dishonour.
hmm Okay, ಇವಾಗ ಚೆಕ್ ಬೌನ್ಸ್ ಪ್ರಕರಣಗಳಲ್ಲಿ ಯೂಶಲಿ ಏನಾಗುತ್ತೆ ಅಂತಂದರೆ, ನೋಟಿಸ್ಗೆ ನಾವು ಕೆಲವೊಮ್ಮೆ ರಿಪ್ಲೈ ಮಾಡದೇ ಇರುವಾಗ ಏನಾಗುತ್ತೆ, ನಾವು ರಿಪ್ಲೈ ಮಾಡಲಿಲ್ಲ ಅಥವಾ ನಮ್ಗೆ ನೋಟಿಸ್ ತಲುಪಿಲ್ಲ, ಈ ಥರದ ರೀಸನ್ಸ್ ಹೇಳ್ತಾರೆ.
Yeah. ಹ್ಞೂ ನಥಿಂಗ್. ಓಕೆ, ಇವಾಗ ನೋಟಿಸ್ ತಲುಪಿಲ್ಲ ಅಂತ ಇದ್ದರೆ ಇವಾಗ ಕಂಪ್ಲೇನೆಂಟ್ದು ಒಂದು ರೆಸ್ಪಾನ್ಸಿಬಿಲಿಟಿ ಇದೆ ಮ್ಯಾಮ್.
ಹ್ಮ್
ಆ್ಯಕ್ಚುಲಿ ಚೆಕ್ ಬೌನ್ಸ್ ಕೇಸಸಲ್ಲಿ ಕಾಸ್ ಆಫ್ ಆ್ಯಕ್ಷನ್ ಅಂತ ಒಂದಿರುತ್ತಲ್ಲ, ಕಾಸ್ ಆಫ್ ಆ್ಯಕ್ಷನ್ ಅಂದರೆ ಎಲ್ಲಿಂದ ಇದು ಒಫೆನ್ಸ್ ಸ್ಟಾರ್ಟ್ ಆಗುತ್ತೆ ಅಂತ.
ಹ್ಮ್ ಹ್ಮ್
ಒಫೆನ್ಸ್ ಸ್ಟಾರ್ಟ್ ಆಗೋದು ನಿಮಗೆ ನೋಟಿಸ್ ನಿಮ್ಮ ಕೈಯಲ್ಲಿ ತಲುಪಿಸುತ್ತಲ್ಲ ಅವಾಗಿಂದ ಫಿಫ್ಟೀನ್ ಡೇಸ್ ಬಿಟ್ಟು, ಯಾಕಂದರೆ ಫಿಫ್ಟೀನ್ ಡೇಸ್ ಕೋರ್ಟ್ ಕಾನೂನು ನಿಮಗೆ ಲಿಬ್ರಲ್ ಕೊಟ್ಟಿದ್ದಾರೆ, ಈ ಫಿಫ್ಟೀನ್ ಡೇಸಲ್ಲಿ ನೀವು ದುಡ್ಡು ಕ್ಲಿಯರ್ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಆ ಫಿಫ್ಟೀನ್ ಡೇಸ್ ಬಿಟ್ಟರೆ ಆದ ನಂತರ ನೀವು ಇನ್ನೂ ಕ್ಲಿಯರ್ ಮಾಡಿಲ್ಲ ಅಂದರೆ ಆವಾಗಿಂದ ಕಾಸ್ ಆಫ್ ಆ್ಯಕ್ಷನ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಓಕೆ, ಅಲ್ಲಿಂದಾನೇ ಸ್ಟಾರ್ಟ್ ಆಗೋದು. ಸೊ ಅಲ್ಲಿ ತನಕ ಇದು ತಪ್ಪಿಲ್ಲ, ಕಾನೂನು ರೀತಿಯಾಗಿ it is not a crime.
ಓಕೆ. hmm Hmm
So what was your question, ma'am? Can you repeat it?
ಅಂದರೆ ಈ ನಾವು ಕೇಸ್ ಎರಡು ಮೂರು ಕೇಸ್ ಹಾಕಿರ್ತೀವಲ್ವಾ, ಸೊ ಆ ಕೇಸ್ ಪ್ರೊಸೀಜರಲ್ಲಿ ಸೊ ಏನಾದರೂ ಬದಲಾವಣೆಗಳಾಗುತ್ತಾ ಅಂತ ಹೇಳಿ. ಹ್ಮ್
Okay, so in case this cheque were to bounce,
hmm check ಈಗ ಈಗ ನೀವು ಹೇಳಿದ್ರೆ ಎರಡು ಮೂರು ಕೇಸನ್ನು ಸೇರಿಸಿ ಒಟ್ಟಿಗೆನೇ ನಾವು ಕೇಸ್ನ ದಾಖಲು ಮಾಡ್ಬೋದು within thirty months.
mm. Mm, thirty days.
So ಅಂದರೆ ಒಂದು ತಿಂಗಳ ಚೆಕ್ ಆಗಿದೆ ಅಂದ್ಕೊಳ್ಳಿ, ಸೊ ಬೌನ್ಸ್ ಆಗಿದೆ, ನೆಕ್ಸ್ಟ್ ಮಂತ್ ಇನ್ನೊಂದು ಬೌನ್ಸ್ ಆಗುತ್ತೆ, ಸೊ ಅದು ಪ್ರೊಸೀಜರ್ ಅಲ್ಲ, ಸೊ ಅದಕ್ಕೆ ನಾವು ಕೇಸ್ ಹಾಕೋಕ್ಕಾಗಲ್ಲ ಅಂತ ಹೇಳಿದ್ರಿ.
Yeah, so you have to file separate cases. In that case, you'll have to file separate cases.
Separate cases. ಹ್ಞೂ ಈಗ ನಾವು ಆ ಹಣವನ್ನು ರಿಕವರಿ ಮಾಡ್ಕೊಳ್ಬೇಕು, ಅದಕ್ಕೋಸ್ಕರ ನಾವು ಚೆಕ್ ಕೊಟ್ಟಿದ್ದೀವಿ, ಸೊ ಅದು ಬೌನ್ಸ್ ಆಗುತ್ತೆ.
Mm.
ಸಮ್ಟೈಮ್ಸ್ ಚೆಕ್ನ ರೂಪದಲ್ಲಿ ನಾವು ಒಂದು ಗಿಫ್ಟ್ ಆಗಿ ಚೆಕ್ ಕೊಡ್ತೀವಿ ಅಥವಾ ದಾನವಾಗಿ ಕೊಡ್ತೀವಿ, ಆ ಚೆಕ್ ಬೌನ್ಸ್ ಆದರೆ ಕೇಸ್ ಹಾಕ್ಬೋದಾ?
Mm. ಅದಾಗಲ್ಲ ಅದಾಗಲ್ಲ.
ಹ್ಞೂ
ಸಿ, ನಾನಿವಾಗ ದಾನ ಆಗಿ ಯಾರಿಗೆ ಅಂದರೆ ಕೊಡ್ತಾ ಇದ್ರೆ ಅಲ್ಲಿ ಲೀಗಲ್ ಲೈಬಿಲಿಟಿನೇ ಇಲ್ಲ. ಲೈಬಿಲಿಟಿ ಅಂತ ಒಂದು ಇದೇ ಬರಲ್ಲ. So that will not arise. ಇವಾಗ ನೀ ನಿಮ್ಮದು ಪ್ರೀವಿಯಸ್ ಕ್ವೆಶನ್ ಏನಿತ್ತಂತ ಇದ್ರೆ, ಇವಾಗ ನಾನು ಆ ನೋಟಿಸ್ಗೆ ನಾನು ರಿಪ್ಲೈ ಕೊಟ್ಟಿಲ್ಲ ಅಂದರೆ ಆ ಸಿಚುವೇಶನ್ ಅಲ್ಲಿ ಬಂದ್ಬಿಟ್ಟು what will be the remedy ಅಂತ.
ಕೊಟ್ಟಿಲ್ಲ ಅಂದ್ರೆ
ನೋಡಿ, ನೀವು ನೋಟಿಸ್ಗೆ ರಿಪ್ಲೈ ಕೊಡಬೇಕು ಅಂತ ಮ್ಯಾಂಡೇಟ್ರಿ ಇಲ್ಲ.
ಓಕೆ
ಕೊಟ್ಟರೆ okay, well and good.
Hmm
If you don't give, ನಿಮಗೆ ನೋಟಿಸ್ ಕೋರ್ಟಿಂದ ಬರುತ್ತಲ್ಲ, ಆವಾಗ ನೀವು ಟ್ರಯಲ್ ಮಾಡ್ಕೊಂಡು ಹೋದ್ರೇನು ಸಾಕು.
ಹ್ಮ್
It is not mandatory. ಇವಾಗ ನೀವು ರಿಪ್ಲೈ ಕೊಟ್ಟಿಲ್ಲ ನೋಟಿಸ್ಗೆ ಅಂತ ಹೇಳಿ ನೀವು ಅಪರಾಧ ಮಾಡಿದ್ದೀರಾ, ಕನ್ವಿಕ್ಷನ್ ಮಾಡಿಬಿಡಲ್ಲ.
ಹ್ಮ್ ಹ್ಮ್
Okay, so that's the thing. ಮತ್ತು ಚೆಕ್ ಬೌನ್ಸ್ ಕೇಸಲ್ಲಿ ಇನ್ನೊಂದು ವಿಷಯ ಏನಂತ ಇದ್ರೆ, ಇವಾಗ ಯಾವುದೇ ಸ್ಟೇಜಲ್ಲೂ ಸಹ ಪಾರ್ಟೀಸ್ can compromise.
ಹಾ ಯಾವ ಸ್ಟೇಜಲ್ಲಿ ಬೇಕಾದರೂ.
ಯಾವ ಸ್ಟೇಜಲ್ಲಿ ಬೇಕಂದ್ರೇನು they can compromise the matter.
ಹ್ಮ್ ಅಂದ್ರೆ ಇವಾಗ ನೋಟಿಸ್ ಬಂದ ಮೇಲೂ ಕೂಡ ಕೆಲವರು ಕಾಂಪ್ರಮೈಸ್ ಆಗ್ಲಿಕ್ಕೆ ಬರ್ತಾರೆ, ಅಥವಾ ಎರಡು ಮೂರು ಸರಿ ನೋಟಿಸ್ ಕೊಡ್ತಾರೆ.
ಯಾ ಹಾಂ
ಸೊ ಚೆಕ್ ಬೌನ್ಸ್ ಆಗಿದೆ, ಸೊ ಎರಡು ಮೂರು ಸರಿ ನೋಟಿಸ್ ಕೊಟ್ಟರು ಕೂಡ ಸೊ ಅವ್ರು ಏ ಅವ್ರ ಕಡೆಯಿಂದ ಏನು ರೆಸ್ಪಾನ್ಸೇ ಇಲ್ಲ ಅಂದಾಗ ನಮ್ಗೆ ಅಮೌಂಟ್ ರಿಕವರಿ ಆಗಿಲ್ಲ.
ಕೇಸ್ ಫೈಲ್ ಮಾಡಬೇಕು.
ಹಾಂ
ಸಿ, ನಾನು ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ನಮ್ಮಿಬ್ಬರಿಗೆ ಪರಿಚಯ ಇದೆ, we know each other.
hmm Hmm
So ನೀವು ನನಗೆ ಒಂದು ಸ ನನ್ನಿಂದ ಸಾಲ ತಗೊಂಡಿದ್ದೀರಾ, ನೀವು ನನಗೆ ಒಂದು ಚೆಕ್ ಕೊಡ್ತೀರಾ.
ಹ್ಮ್
ನಾನು ಆ ಚೆಕ್ನ ಬಂದ್ಬಿಟ್ಟು ಏಪ್ರಿಲ್ ಫಸ್ಟ್ಗೆ ನಾನು ಪ್ರೊಡ್ಯೂಸ್ ಪ್ರೆಸೆಂಟ್ ಮಾಡ್ತೀನಿ. ಅದು ಪ್ರೆಸೆಂಟ್ ಮಾಡಿದ್ನ ಅದು ಬೌನ್ಸ್ ಆಗುತ್ತೆ.
ಹ್ಮ್ ಹ್ಮ್
ಅವಾಗ ನೀವೇನು ಹೇಳ್ತೀರಾ, okay please present it after ten days.
Hmm
Ten ಡೇಸಲ್ಲಿ ನಾನು ದುಡ್ಡನ್ನ ಅಕೌಂಟಲ್ಲಿ ಇದು ಮಾಡ್ತೀನಿ, ನೀವು ಪ್ರೆಸೆಂಟ್ ಮಾಡಿ ಅಂತ.
ಹ್ಮ್ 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 ಓಕೆ ಓಕೆ ಹ್ಮ್
ನಾನು ರೀಪ್ರೆಸೆಂಟ್ ಮಾಡ್ತೀನಿ ಚೆಕ್ನ ಟೆಂತ್ ಆಫ್ ಏಪ್ರಿಲ್ಗೆ. ಆವಾಗಲೂ ಸಹ ಬೌನ್ಸ್ ಆಗುತ್ತೆ.
ಹ್ಮ್
ಸೊ ನನಗೆ ನೋಟಿಸ್ ಕಳಿಸ್ಬೋದು.
Okay
Two three times bounce ಆದ್ರೇನು ನೋ ಇಶ್ಯೂ.
ಒಂದು ಚೆಕ್.
ಒಂದು ಚೆಕ್ ಆ ಪೀರಿಯಡಲ್ಲಿ, ವಿದಿನ್ that period, ಆ ತ್ರೀ ಮಂತ್ಸ್ ಒಳಗಡೆ ಬೌನ್ಸ್ ಆದ್ರೇನು I can still file the case.
ಓಕೆ. ಹ್ಮ್ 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 hmm Okay
Just because twice bounce ಆದರೆ ಇನ್ ಕೇಸ್ ಹಾಕಕ್ಕೆ ಬರಲ್ಲ ಅಂತ ಇದು ಬರಲ್ಲ.
Okay.
Okay, that is that doesn't apply.
ಹ್ಮ್ ಇವಾಗ ಚೆಕ್ ಬೌನ್ಸ್ ಕೇಸಲ್ಲಿ ಯೂಶಲಿ ಕೇಸ್ ಆಗುತ್ತೆ, ಅಕಸ್ಮಾತ್ ಅವ್ರು ಅರೆಸ್ಟು ಆಗ್ತಾರೆ. ಆ ಅಂದರೆ ಶಿಕ್ಷೆಗೆ ಅವರು ಶಿಕ್ಷೆ ಅನುಭವಿಸ್ತಾ ಇರುವಂಥ ಸಂದರ್ಭದಲ್ಲೂ ಕೂಡ ಕಾಂಪ್ರಮೈಸ್ ಆಗಬೇಕು ಅಂತ ಹೇಳಿ ಅಂದ್ಕೊಂಡಾಗ ಸೊ ಅವಾಗ ಏನು ಪ್ರೊಸೀಜರ್?
ನೋಡಿ, ಇದು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ.
ಹ್ಮ್ ಹ್ಮ್
ಇವಾಗ ಚೆಕ್ಕು ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಫೈಲ್ ಮಾಡ್ತೀರಾ, ಅಲ್ಲಿ ನೀವು ಸೋತ್ರಿ, then I mean accused ಸೋತ್ರು, complaint ಹಾಕಿರೋರು ಗೆದ್ರು.
ಹ್ಮ್ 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 ಹ್ಮ್
ಮತ್ತು ಈ ಕಮ್ ಈ ಸೋತಿರೋರು ಏನು ಮಾಡ್ತಾರೆ, ಸೆಷನ್ಸ್ ಕೋರ್ಟ್ಗೆ ಹೋಗ್ತಾರೆ, ಅಲ್ಲೂ ಸೋತ್ರು, ಹೈಕೋರ್ಟ್ಗೆ ಹೋಗ್ತಾರೆ, ಅಲ್ಲೂ ಸೋತ್ರು, ಸುಪ್ರೀಂ ಕೋರ್ಟ್ ತನಕ ಹೋಗ್ತಾರೆ.
ಹ್ಮ್ ಹ್ಮ್
ಯಾವ ಸ್ಟೇಜಲ್ಲಿ ಬೇಕಂದ್ರೂ ಸೆಟಲ್ ಮಾಡ್ಬೋದು.
ಹ್ಮ್
Settlement to compound this at any stage you can do that.
Okay
So ten ಇಯರ್ಸಲ್ಲಿ ಯಾವತ್ತು ನಿಮಗೆ ಅನ್ಸಿದ್ರೇನು you can close it.
Okay ಈಗ some amount of I fifty thousand ರುಪೀಸ್ದು ಒಂದು ಚೆಕ್ ಬೌನ್ಸ್ ಆಗಿದೆ, ಬಟ್ ನಂಗೆ ಫಿಫ್ಟಿ ತೌಸಂಡ್ ಕೊಡೋಕ್ಕಾಗಲ್ಲ, ನಾನು ಇನ್ಸ್ಟಾಲ್ಮೆಂಟಲ್ಲಿ ಕೊಡ್ತೀನಿ ಅಂತ ಅಂದರೆ ಕೋರ್ಟ್ ಪರ್ಮಿಷನ್ ಕೊಡುತ್ತಾ ಅದಕ್ಕೆ?
ನೋಡಿ ಮೇಡಮ್, ಅದು ನಿಮ್ಮದು ರೈಟ್ ಇಲ್ಲ.
ಹ್ಮ್.
ಇವಾಗ ಚೆಕ್ ಬೌನ್ಸ್ ಆಗಿದ್ರೆ accused can not have the right that ನಾನು ಬರೀ ಹತ್ತತ್ತು ಸಾವಿರ ಕೊಡ್ತೀನಿ, ಐದು ಸಾವಿರ ಕೊಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಅಕಸ್ಮಾತ್ ಅಕ್ಯೂಸ್ಡು ಕಂಪ್ಲೇನೆಂಟ್ ಜೊತೆಗೆ ಮಾತಾಡಿಕೊಂಡು, ಸರಿ ನಿನಗೆ ಐವತ್ತು ಸಾವಿರ ಕೊಡೋಕ್ಕಾಗಿಲ್ಲ ಅಂದರೆ ತಿಂಗಳಿಗೆ ನೀನು ಇಷ್ಟು ಕೊಡು ಅಂತ ಅವ್ರ ಮಧ್ಯದಲ್ಲಿ ಕಾಂಪ್ರಮೈಸ್ ಆದರೆ ಆ ಕಾಂಪ್ರಮೈಸ್ನ ಕೋರ್ಟ್ ಆಕ್ಸೆಪ್ಟ್ ಮಾಡುತ್ತೆ.
ಅಕ್ಸೆಪ್ಟ್ ಮಾಡುತ್ತೆ.
They will accept it.
Okay.
But it is not your right. ನಿಮಗೆ ಹೋಗಿ ಕೋರ್ಟ್ಗೆ ಹೇಳೋಕ್ಕಾಗಲ್ಲ, ನೋಡಿ ನಾನು ಬರೀ ಐದು ಸಾವಿರ ಕೊಡ್ತೀನಿ ತಿಂಗಳಿಗೆ, ನನ್ನ ಹತ್ರ ಇವಾಗ ದುಡ್ಡಿಲ್ಲ ಅಂತ ನಿಮಗೆ ಹೇಳೋಕ್ಕಾಗಲ್ಲ.
ಹ್ಮ್ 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 ಅಂದರೆ ಏನೂ ಆಪ್ಷನ್ಸ್ ಇರಲ್ವಾ? ಈಗ ನಮ್ಮ ಹತ್ರ ದುಡ್ಡು ಇರಲ್ಲ ಕೊಡೋಕ್ಕೆ, ಅಥವಾ ನೋಟಿಸ್ ರಿಪ್ಲೈ ಮಾಡೋಕೆ ಸಮ್ಟೈಮ್ಸ್ ದುಡ್ಡಿಲ್ಲ ಅಂದಾಗಲೇ ನೋಟಿಸಿಗೆ ರಿಪ್ಲೈ ಮಾಡಲ್ಲ. ಸೊ ಬೇರೆ ಏನಾದರೂ ಆಪ್ಷನ್ಸ್ ಇದೆಯಾ ನಮಗೆ ಅಮೌಂಟ್?
ಏನು ಆಪ್ಷನು ಇಲ್ಲ.
ಏನು ಆಪ್ಷನ್ನು ಇಲ್ಲ. ಸೊ ನಾವು ಕೋರ್ಟ್ ಏನು ಹೇಳುತ್ತೆ ನಾವು ಅದನ್ನು ಆ ಟೈಮಲ್ಲಿ ಫಾಲೋ ಮಾಡಬೇಕು.
Yes yes
ಅಥವಾ ಟೈಮ್ ತೊಗೊಳ್ಬೋದಾ, ನಾನು ಈ ಈ ಡೇಟಿಗೆ ನಾನು ಫುಲ್ ಅಮೌಂಟ್ ಪೇ ಮಾಡ್ತೀನಿ ಅಂತ?
Yes, definitely.
ಹ್ಞೂ
ನೋಡಿ ಮ್ಯಾಮ್, ಇವಾಗ ಚೆಕ್ ಬೌನ್ಸ್ ಕೇಸಲ್ಲಿ ನೋಟಿಸ್ ಕೋರ್ಟ್ಗೆ ಎಲ್ಲ ಫೈಲ್ ಮಾಡಿದ ನಂತರ ಅಕ್ಯೂಸ್ಡ್ಗೆ ನೋಟಿಸ್ ಹೋಗುತ್ತೆ. ನೋಟಿಸ್ ಹೋಗಿದ ನಂತರ ಅವರು ಕೋರ್ಟಲ್ಲಿ ಅಪಿಯರ್ ಆಗ್ತಾರೆ.
ಹ್ಞೂ
ಅಪಿಯರ್ ಆಗುವಾಗ ರೆಕಾರ್ಡಿಂಗ್ ಆಫ್ ಪ್ಲೀ ಅಂತ ಇರುತ್ತೆ.
ಹ್ಞೂ
ನೀವು ತಪ್ಪು ಮಾಡಿದ್ದೀರಾ ಇಲ್ವಾ ಅಂತ ಜಡ್ಜ್ ಕೇಳ್ತಾರೆ. ಆ ಟೈಮಲ್ಲಿ ನೀವು ಇಲ್ಲ ಅಂತಲೇ ಹೇಳಬೇಕು.
ಹ್ಞೂ
ಹೌದು ತಗೊಂಡಿದ್ದೀನಿ ಅಂತ ಹೇಳಿದ್ರೆ ಇಮಿಡಿಯೇಟಾಗಿ ಕನ್ವಿಕ್ಷನ್ ಮಾಡಿಬಿಡ್ತಾರೆ.
ಹ್ಞೂ
ಸೊ ನೀವಿಲ್ಲ ಅಂತ ಹೇಳೋದು ಸಿಚುವೇಷನಲ್ಲಿ ನಿಮಗೆ ಆ ಕೇಸ್ ಬಂದುಬಿಟ್ಟು at least one one and half years ಅಂತ ಡ್ರ್ಯಾಗ್ ಆನ್ ಆಗೇ ಆಗುತ್ತೆ.
ಹ್ಞೂ
ಸೊ ಕಂಪ್ಲೇನೆಂಟ್ಗೆ ಏನು ದುಡ್ಡು ಬರೋದು ಬರಲಿ, ಇಂಟ್ರೆಸ್ಟ್ ಎಲ್ಲ let's for ಗೋ ಅಂತ ಆ ಮೆಂಟಾಲಿಟಿ ಇದ್ದರೆ ಕಾಂಪ್ರಮೈಸ್ ಮಾಡ್ಕೊಳ್ಬೋದು ಎಷ್ಟೋ ವರ್ಷ to drag it.
ಹ್ಞೂ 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 ಹ್ಞೂ
But it's not your right.
okay.
ನಿಮಗೆ ರೈಟ್ ಅಂತ ಇಲ್ಲ.
ಹ್ಞೂ ಹ್ಞೂ
ನಿಮ್ಮದು ರೈಟ್ ಏನಂತ ಇದ್ದರೆ ನಿಮ್ಮ ನಿಮ್ಮ ಚೆಕ್ನ ಅವರು ಏನಂದರೆ ಮಿಸ್ಯೂಸ್ ಮಾಡಿದರೆ ನೀವು ಅದನ್ನು ಕಂಟೆಸ್ಟ್ ಟ್ರಯಲಲ್ಲಿ ನಿಮಗೆ ಅದು ಫೇಸ್ ಮಾಡ್ಬೋದು ಹೊತ್ತು you don't have any other right.
ಹ್ಞೂ Okay. ಅಂದರೆ ಕೋರ್ಟಿನ ಆವರಣದಿಂದ ಹೊರಗಡೆ ಏನಾದರೂ ನಾವು ಅದನ್ನು ಇತ್ಯರ್ಥ ಮಾಡ್ಕೋಬೋದಾ?
You can settle it outside court, but you have to report settlement to the court.
ಹ್ಞೂ Okay.
Court ಆಚೆ ಸೆಟಲ್ಮೆಂಟ್ ಮಾಡಿದ್ರೇನು ಸಹ ನೀವು ಕೋರ್ಟ್ಗೆ ಅದು ರಿಪೋರ್ಟ್ ಮಾಡಬೇಕು.
ಹ್ಞೂ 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 ಹ್ಞೂ
ಇವಾಗ ಇಲ್ಲಾಂದರೆ ಒಂದು ಅರ್ಜಿ ಹಾಕಿ ಕಂಪ್ಲೇನೆಂಟ್ ಕೇಸ್ನ ವಿಡ್ರಾ ಮಾಡ್ಕೊಳ್ಬೇಕು.
ಹ್ಞೂ ಹ್ಞೂ ಅಂದರೆ ಎಷ್ಟು ದಿನ ಟೈಮ್ ಇರುತ್ತೆ ಈಗ ಹೊರಗಡೆ ಕೋರ್ಟಿಂದ ಔಟ್ ಆಫ್ ಕೋರ್ಟ್ ನಾವು ಸೆಟಲ್ಮೆಂಟ್ ಮಾಡ್ಕೊಂಡ್ವಿ, ಸೊ ಎಷ್ಟು ದಿನದ ಒಳಗಡೆ ನಾವು?
ಎನಿ ನಾನು ನಾನು ಹೇಳ್ದಲ್ಲ, ನೋಟಿಸ್ ನಿಮಗೆ ತಲುಪಿದ ಟೈಮಿಂದ ಸುಪ್ರೀಂ ಕೋರ್ಟ್ ಹೋಗೋ ತನಕ ನಿಮಗೆ ಟೈಮ್ ಇದೆ.
ಹ್ಞೂ ಹ್ಞೂ ಓಕೆ.
ಈ ಮಧ್ಯದಲ್ಲಿ ಯಾವಾಗ ಬೇಕಂದ್ರೂ you can settle it.
Okay. ಈಗ ಸಮ್ಟೈಮ್ಸ್ ಗಿಫ್ಟ್ ಆಗಿ ಕೊಟ್ಟಿರ್ತಾರೆ, ಚೆಕ್ ಚೆಕ್ ರೂಪದಲ್ಲಿ ಒಂದಷ್ಟು ಅಮೌಂಟ್ಗಳನ್ನು ಗಿಫ್ಟ್ ಆಗಿ ಕೊಟ್ಟಿರ್ತಾರೆ. ಬಟ್ ಆ ಗಿಫ್ಟ್ ಅಮೌಂಟ್ ಚೆಕ್ ಕೂಡ ಬೌನ್ಸ್ ಆಯಿತು ಅಂತಂದರೆ ನಾವು ಕೇಸ್ ಹಾಕ್ಬೋದಾ?
ಹಾಕೋಕ್ಕಾಗಲ್ಲ.
ಹಾಕೋಕ್ಕಾಗಲ್ಲ.
ನೋಡಿ, ಇವಾಗ ನೀವು ನನಗೆ ಒಂದು ಚೆಕ್ ಕೊಡ್ತೀರ, ತಗೊಮ್ಮ ನಿಂದ ಎಜುಕೇಷನ್ಗೆ, you keep it, or you want to buy something you keep it, you want to buy a house you keep it ಅಂತ ನೀವು ನನಗೆ ಒಂದು ಚೆಕ್ ಕೊಡ್ತೀರಾ.
ಹ್ಞೂ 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 ಹ್ಞೂ
ಆ ಚೆಕ್ನ ನಾನು ಪ್ರೆಸೆಂಟ್ ಮಾಡ್ತೀನಿ out of love and affection.
ಹ್ಞೂ
Okay, you are giving me no vested interest, no consider ಏನು ಇದ್ರ ಇದ್ದಿಲ್ಲದೆ ನೀವು ನನಗೆ ಚೆಕ್ ಕೊಡ್ತೀರಾ.
ಹ್ಞೂ ಹ್ಞೂ
ಆ ಚೆಕ್ ನಾನು ಹೋಗಿ ಪ್ರೆಸೆಂಟ್ ಮಾಡಿ ಅದು ಬೌನ್ಸ್ ಆಯಿತು, ಅದಕ್ಕೆ ನಾನು ಹೋಗಿ ನಿಮ್ಮ ಮೇಲೆ ಕಾನೂನು ರೀತಿಯಲ್ಲಿ ಕೇಸ್ ಹಾಕೋಕ್ಕಾಗಲ್ಲ.
ಹ್ಞೂ Okay.
Because it is clearly mention in the statute, legally recoverable debt.
Okay.
So legal ಆಗಿ ರಿಕವರ್ ಆಗೋದು ಲೈಬಿಲಿಟಿನ ಮಾತ್ರ.
ಹ್ಞೂ
ನಾನು ಚೆಕ್ ಬೌನ್ಸಲ್ಲಿ ಹಾಕೋಕ್ಕಾಗೋದು.
ಹ್ಮ್ ಹ್ಮ್
ಲವ್ ಆ್ಯಂಡ್ ಎಫೆಕ್ಷನಲ್ಲೋ ಬೇರೆ ಯಾವುದಂದ್ರೆ ಒಂದು ಇದರಲ್ಲೋ ಕೊಡೋ ಚೆಕ್ಸ್ನ ಎಲ್ಲ ನನಗೆ ಪ್ರೊಡ್ಯೂಸ್ ಮಾಡೋಕ್ಕಾಗಲ್ಲ.
ಓಕೆ
ಓಕೆ, ಸೊ ಅದು ಬಂದ್ಬಿಟ್ಟು ಇವಾಗ ನಾನು ಪ್ರೊಡ್ಯೂಸ್ ಮಾಡಿದೆ ಅಂತ ಇಟ್ಕೊಳ್ಳಿ, ನೀವು ಟ್ರಯಲಲ್ಲಿ ಅದು ಎಸ್ಟಾಬ್ಲಿಷ್ ಮಾಡಬೇಕು, ಈ ಚೆಕ್ನ ಬಂದು ನಾನೊಂದು ಗಿಫ್ಟಾಗಿ ಕೊಟ್ಟಿದ್ದು ಅಂತ you will have to prove it.
ಹ್ಮ್ hmm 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 ಈಗ For example ಒಂದು ಎನ್ ಜಿ ಒಗೆನೆ ಒಂದು ಚೆಕ್ ಕೊಡ್ತಾರೆ ಅಂತ ಇಟ್ಕೊಳ್ಳಿ, ಅದು ಕೂಡ ಬೌನ್ಸ್ ಆಯಿತು, ಆವಾಗಲೂ ನಾವು ಕೇಸ್ ಹಾಕಂಗಿಲ್ವಾ?
ಹಾಂ, No, you can't.
ಇಲ್ಲ.
ನೋ.
ಹ್ಞೂ ಓಕೆ. ಇವಾಗ ನಾವು ನಮ್ಮ ಹತ್ರ ಏನೇನು ಡಾಕ್ಯುಮೆಂಟ್ಸ್ ಇರಬೇಕು ನಾವು ಚೆಕ್ ಬೌನ್ಸ್ ಕೇಸ್ ಹಾಕಬೇಕು ಅಂತಂದರೆ?
ಸಿ, ಬೇಸಿಕ್ ಡಾಕ್ಯುಮೆಂಟ್ ಅಂದರೆ ಚೆಕ್, ಮೆಮೊ, ಎಂಡೋಸ್ಮೆಂಟ್ ಬ್ಯಾಂಕ್ ಕೊಡ್ತಾರಲ್ಲ ಅದು, ನೋಟಿಸ್ ನೀವು ಕಳಿಸಿರೋದು, ಅದಿದ್ದು ಅಕ್ನಾಲೇಜ್ಮೆಂಟ್, ಅದಿದ್ದು receipt.
ಹ್ಞೂ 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 ಹ್ಞೂ
These are the five basic documents.
ಹ್ಞೂ
ಮತ್ತು ಅದರ್ ಡಾಕ್ಯುಮೆಂಟ್ಸ್, ಇವಾಗ ಸಾಲ ಕೊಟ್ಟಿರೋದು ಟ್ರಾನ್ಸಾಕ್ಷನ್ ಡೀಟೇಲ್ಸ್, ಬ್ಯಾಂಕ್ ಸ್ಟೇಟ್ಮೆಂಟ್ಸ್ ಇರ್ಬೋದು, ಇಲ್ಲಾಂದರೆ ಪ್ರಾಮಿಸರಿ ನೋಟ್ಸ್ ಇರ್ಬೋದು, ಇಲ್ಲಾಂದರೆ ಸಬ್ ಲೋನ್ ಅಗ್ರಿಮೆಂಟ್ಸ್ ಇರ್ಬೋದು, supporting documents, agreement of sale ಇರ್ಬೋದು, ಆ ಥರ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಜೊತೆಗೆ you can file.
ಹ್ಞೂ ಹ್ಞೂ
Case to case it varies. ಅಂದರೆ ಈ file ಡಾ five documents are mandatory: cheque, endorsement, notice, ಅದದು ಅಕ್ನಾಲೇಜ್ಮೆಂಟ್, ಅದದು ರಿಸೀಟ್ ಮ್ಯಾಂಡೇಟ್ರಿ.
ಹ್ಞೂ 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 ಮ್ಯಾಂಡೇಟ್. ಈಗ ಚೆಕ್ ಬೌನ್ಸ್ ಕೇಸ್ ಆಯಿತು, ಒಂದು ದೊಡ್ಡ ಅಮೌಂಟ್ ಆಫ್ ಕೇಸಲ್ಲಿ ಚೆಕ್ ಬೌನ್ಸ್ ಆಯಿತು ಅಂತಂದಾಗ ಸೊ ಅರೆಸ್ಟ್ ಮಾಡುವಂಥ ಸಾಧ್ಯತೆಗಳಿರುತ್ತಾ, ಅಂದರೆ ಬಂಧನ ಮಾಡುವಂಥ ಸಾಧ್ಯತೆಗಳಿರುತ್ತಾ ಈ ಕೇಸಸ್ಗಳಲ್ಲಿ?
ಸಿ, ಇವಾಗ let's say there are cases which are amounting to one crore, two crore, ten crore ಅಂತ ಕೇಸಸಲ್ಲಿ ನೋ ಅರೆಸ್ಟ್.
ಇಲ್ಲ, ಹ್ಞೂ ಅರೆಸ್ಟ್ ಇಲ್ಲ.
ಬಟ್ ನಾರ್ಮಲಿ ಅಡ್ವೊಕೇಟ್ಸ್ ಏನು ಮಾಡ್ತಾರೆ ಅಂದರೆ ಚೆಕ್ ಬೌನ್ಸ್ ಇಲ್ಲದೇನು ಒಂದು ಕ್ರಿಮಿನಲ್ ಕೇಸ್ ಹಾಕ್ಬಿಡ್ತಾರೆ, cheating case, misappropriation of funds, breach of trust, cheating ಅಂತ ಹೇಳಿ ಒಂದು I P C ಕಾನೂನಲ್ಲೂ ಕೇಸ್ ಹಾಕ್ತಾರೆ.
ಹ್ಞೂ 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 ಹ್ಞೂ
So you can also file cheque bounce case, you can also file a criminal case.
Criminal case, both case, ಅಂದರೆ ಎರಡು ಕೇಸ್ಗಳನ್ನ at A time ಹಾಕ್ಬೋದು.
Yeah, so yeah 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 ಇವಾಗ ಸಿವಿಲಲ್ಲಿ ಬಂದ್ಬಿಟ್ಟು ರಿಕವರಿ ಸೂಟು ಹಾಕೊಳ್ಬೋದು, ಈ ಕೇಸು ಹಾಕ್ಕೊಳ್ಬೋದು, ಚೆಕ್ ಬೌನ್ಸ್ ಕೇಸು ಹಾಕ್ಕೊಳ್ಬೋದು.
ಹ್ಞೂ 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 ಹ್ಞೂ
ಸೊ ಆ ಥರ ಚೆಕ್ ಬೌನ್ಸ್ ಕೇಸು ಹಾಕ್ಬೋದು, ಕ್ರಿಮಿನಲ್ ಕೇಸು ಹಾಕ್ಬೋದು.
ಎರಡು ಹಾಕ್ಬೋದು. ಅಂದರೆ ಎರಡು ಅಟ್ ಎ ಟೈಮ್, ಈಗ ಒಂದೇ ದಿವಸ ಅಥವಾ ಒಬ್ಬರೇ ಅಡ್ವೊಕೇಟ್ ಹತ್ರನೂ ಹಾಕ್ಬೋದು.
ಅಟ್ ಅ ಟೈಮ್ ಹಾಕ್ಬೋದು. ಯಾ ಯಾ ಯಾ
ಹ್ಞೂ ಓಕೆ. ಈಗ ಹಣ ಯಾರು ಕೊಡಬೇಕಾಗಿರುತ್ತೋ ಸೊ ಅವರಿಗೆ ಏನೆಲ್ಲ ಆಪ್ಷನ್ಸ್ ಇದೆ ಈ ಕೇಸ್ನಿಂದ ಬಚಾವಾಗೋದಕ್ಕೆ ಅಥವಾ ಆ ಅಮೌಂಟನ್ನು ಅವರಿಗೆ ವಾಪಸ್ ಕೊಡೋದಕ್ಕೆ ಅವರಿಗೆ ಏನೇನೆಲ್ಲ ಆಪ್ಷನ್ಸ್ ಇದೆ, ಅಂದರೆ ಚಾಯ್ಸಸ್?
ಹ್ಞೂ ಸಿ, ಚಾಯ್ಸಸ್ ಅಂತ ಏನೂ ಇಲ್ಲ.
ಹ್ಞೂ
ಸಿ, ಇವಾಗ ಕಂಪ್ಲೇನೆಂಟು ಅಕ್ಯೂಸ್ಡ್ ಇದ್ದಾರಲ್ಲ, ಅವ್ರ ಮಧ್ಯದಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕಷ್ಟೆ.
ಹ್ಞೂ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು.
ಅವ್ರಿಗೆ ಕಾನೂನು ರೀತಿಯಲ್ಲಿ ಯಾವ ಚಾಯ್ಸಸ್ಸು ಇಲ್ಲ.
ಹ್ಞೂ ಇಲ್ಲ.
ಬೌನ್ಸ್ ಆಗಿದ್ರೆ ಕೇಸ್ನ ನಡೆಸು, ಇಲ್ಲಾಂದರೆ ದುಡ್ಡನ್ನ ವಾಪಸ್ ರಿಟರ್ನ್ ಮಾಡು, ಇಲ್ಲಾಂದರೆ ನಿನಗೆ ಕನ್ವಿಕ್ಷನ್ ಆಗುತ್ತೆ, ಜೈಲ್ಗೆ ಹೋಗಬೇಕು, ಇಲ್ಲಾಂದರೆ ಅಮೌಂಟ್ನ ರೀಫಂಡ್ ಮಾಡಬೇಕು.
ಹ್ಞೂ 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 ಓಕೆ. ಕೆಲವರು ಏನು ಮಾಡ್ತಾರೆ, ಈಗ ಆ ಬ್ಯಾಂಕಲ್ಲಿ ಅಮೌಂಟ್ ಇಲ್ಲ ಅಂತ ಗೊತ್ತಿದ್ದು ಕೂಡ ಅಥವಾ ಆ ಟೈಮ್ನ ಪ್ಯಾಚಪ್ ಮಾಡೋಕ್ಕೋಸ್ಕರ ಅಥವಾ ಆ ಪ್ರೆಷರ್ನ ತಡ್ಕೊಳ್ಳೋಕ್ಕೋಸ್ಕರ ಸಮಥಿಂಗ್ ಚೆಕ್ ಕೊಟ್ಬಿಟ್ಟಿರ್ತಾರೆ. ಆ ಚೆಕ್ ಬ್ಯಾಂಕಿಗೆ ಹೋದಾಗ ಚೆಕ್ ಬೌನ್ಸ್ ಆಗುತ್ತೆ, ಬಟ್ ನಾವು ಅವ್ರ ಮೇಲೆ ಕೇಸ್ ಹಾಕಕ್ಕೆ ಹೋಗಲ್ಲ.
ಹ್ಞೂ
ಸೊ ಆವಾಗ ನಾವು ಕೇಸ್ ಹಾಕದೆ ಹೋದರೆ?
Then it's useless, ಏನು ಮಾಡೋಕ್ಕಾಗಲ್ಲ.
ಹ್ಮ್
ಮತ್ತು ಅಕಸ್ಮಾತ್, okay, coming to your question, ನಾವು
ಅಂದರೆ ಚೆಕ್ ಬೌನ್ಸ್ ಕೇಸ್ ಹಾಕದೇನೆ ನಾವು ಚೀಟಿಂಗ್ ಕೇಸ್ ಹಾಕ್ಬೋದಾ, ಅವ್ರು ನಮಗೆ ಈ ಥರ ಮೋಸ ಮಾಡಿದ್ರು ಅಂತ?
ಸರಿ, ನಾನು ನಿಮಗೆ ಒಂದು ಆಪ್ಷನ್ ಕೊಡ್ತೀನಿ ಇವಾಗ.
ಹ್ಮ್
ಇವಾಗ ನಿಮಗೆ ಚೆಕ್ ಬಂತು, ಚೆಕ್ ಬಂದು ನೀವು ಅದನ್ನ ಪ್ರೊಡ್ಯೂಸ್ ಮಾಡಿದ್ದೀರಾ, ಅದು ಡಿಸಾನರ್ ಆಯಿತು.
ಹ್ಮ್ ಹ್ಮ್
ಆಮೇಲೆ ಅವ್ರು ನಿಮ್ಮ ಹತ್ರ ಟೈಮ್ ಕೇಳ್ತಾನೆ ಇದ್ದಾರೆ, you know like don't present it, don't file the case, don't file the case.
ಹ್ಮ್
ಯಾವುದೋ ಒಂದು ಬೇಸಿಸ್ ಮೇಲೆ ನೀವು ಫೈಲ್ ಮಾಡಿಲ್ಲ, ವ್ಯಾಲಿಡಿಟಿ ಆಗೋಯ್ತು, ಚೆಕ್ ಬೌನ್ಸ್ ಕೇಸ್ ನಿಮಗೆ ಹಾಕಕ್ಕೆ ಬರಲ್ಲ.
ಹ್ಮ್ ಹ್ಮ್
ಅಂದರೆ ನಿಮಗೆ ಆ ಚೆಕ್ಕನ್ನ ಇಟ್ಕೊಂಡು ನಿಮಗೆ ಮನಿ ರಿಕವರಿ ಸೂಟ್ ಹಾಕ್ಕೊಳ್ಬೋದು, ಸಿವಿಲ್ ಸೂಟ್ ನಿಮಗೆ ಫೈಲ್ ಮಾಡ್ಬೋದು.
ಹ್ಮ್ ಓಕೆ.
ಆ ಆಪ್ಷನ್ ನಿಮಗೆ ಯಾವಾಗಲೂ ಓಪನ್ ಇರುತ್ತೆ.
ಹ್ಮ್
ಅಂದರೆ ಲಿಮಿಟೇಷನ್ ಆಬ್ವಿಯಸ್ಲಿ ತ್ರೀ ಇಯರ್ಸ್ ಇರುತ್ತೆ.
ಹ್ಮ್
ಅಂದರೆ ಆ ತ್ರೀ ಇಯರ್ಸ್ ಬಿಟ್ಟು ನಿಮಗೆ ಪ್ರೂವ್ ಮಾಡ್ಬೋದು. See, depends case to case, it varies. ನೀವು ಅಡ್ವೊಕೇಟ್ ಹತ್ರ ಮಾತಾಡಿ ನೀವು ಮಾಡಿ.
ಹ್ಮ್ ಹ್ಮ್ ಹ್ಮ್
ತ್ರೀ ಇಯರ್ಸ್ ಎಕ್ಸೆಸ್ ಆದ್ರೇನು ಒಂದೊಂದು ಸತಿ ರೀಸನ್ಸ್ ಕೊಟ್ಬಿಟ್ಟು ಕೇಸ್ ಫೈಲ್ ಮಾಡ್ಬೋದು.
ಈಗ ಕೆಲವರು ಹೇಳ್ತಾರೆ ಚೆಕ್ ಬೌನ್ಸ್ ಆಗಿದೆ ಅಂತ ವಾಪಸ್, ಓಕೆ ಬೌನ್ಸ್ ಆಗಿದ್ರೆ ಚೆಕ್ ನನಗೆ ವಾಪಸ್ ಕೊಡಿ, ನಾನು ಬೇರೆ ಚೆಕ್ ಕೊಡ್ತೀನಿ ನಿಮಗೆ ಅಂತ ಹೇಳಿ ಅದು ಕೂಡ ಕೇಳುವಂಥ ಚಾನ್ಸಸ್ ಇರುತ್ತೆ.
ಆವಾಗ ನೀವು ಕೇರ್ಫುಲ್ ಆಗಿರಬೇಕು.
ಹ್ಮ್
ಆವಾಗ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ಬೇಕು ಅವ್ರ ಹತ್ರ.
ಹ್ಮ್
ನೋಡಿ, ನಾನು ಈ ಕೇಸ್ ಈ ಚೆಕ್ನ ರಿಟರ್ನ್ ಮಾಡಿ ಇನ್ನೊಂದು ಚೆಕ್ ನಿಮ್ಮ ಕೈಯಿಂದ ತಗೊಳ್ತಾ ಇದ್ದೀನಿ, ಈ ಕಾರಣಕ್ಕೆ ನಾನು ತಗೊಳ್ತಾ ಇರೋದು ಎಲ್ಲ ನೀವು ಸ್ಪೆಸಿಫೈ ಮಾಡಬೇಕು.
Okay.
So when you specify it, you can always go and present another cheque also, not an issue.
hmm Okay, so ಅವರಿಗೆ ನಾವು ಚೆಕ್ ವಾಪಸ್ ಕೊಡಬೇಕಾದ್ರೆ ನಾವು ಅಗ್ರಿಮೆಂಟ್ ಮಾಡ್ಕೋಬೇಕು.
ಅಗ್ರಿಮೆಂಟ್ ಮಾಡಿ ಹೊಸ ಚೆಕ್ ತಗೊಳ್ಳಿ, ಅದೆಲ್ಲ ರೆಕಾರ್ಡ್ ಮಾಡಿ.
ಹ್ಮ್ Okay, so with all records ಇದ್ದರೆ ನಮಗೆ ನೆಕ್ಸ್ಟ್ ಮತ್ತೆ ಚೆಕ್ ಬೌನ್ಸ್ ಆಗೋ ಆಗೋ ಸಾಧ್ಯತೆಗಳಿದ್ದರೆ ನಮ್ಗೆ ಅದು use ಆಗುತ್ತೆ ಅಂತ ಹೇಳಿ.
Yeah yeah you can file. Yeah, yes yes.
S, final ಆಗಿ ಚೆಕ್ ಬೌನ್ಸ್ ಆಗದೇ ಇರುವ ಹಾಗೆ ಸೊ ನಾವು ಯಾವ ರೀತಿ ಎಚ್ಚರಿಕೆ ವಹಿಸಬೇಕು, ಫೈನಲ್ ಆಗಿ ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ?
See, ನೋಡಿ, ಬಿಫೋರ್ ಸಾಲ ಅಂತ ಒಂದು ವಿಷಯ ಬಂದ್ಬಿಟ್ಟು, once you have taken money from somebody, your duty is to return it.
ಹ್ಞೂ
ಯಾಕೆಂದರೆ ಅವ್ರು ಎಷ್ಟೋ ಕಷ್ಟಪಟ್ಟು ನಿಮಗೆ ದುಡ್ಡು ಕೊಟ್ಟಿರ್ತಾರೆ. ಸೊ ಆ ಸಿಚುವೇಷನಲ್ಲಿ ನೀವು ಚೆಕ್ ಕೊಟ್ಟು ಕೊಡುವಾಗ make sure that there is money in the account.
ಹ್ಞೂ
ಅದು ಇದ್ದರೆ ಮಾತ್ರ ಚೆಕ್ ಇಶ್ಯೂ ಮಾಡಿ. ಚೆಕ್ಕು ನೀವು ಅಕಸ್ಮಾತ್ ಅವ್ರಿಗೆ ಕೊಟ್ಟು ಅದೇನಾದರೆ ಬೌನ್ಸ್ ಆದರೆ ಆವಾಗ ಕಾನೂನು ರೀತಿಯಲ್ಲಿ ಅದು ಕಂಟೆಸ್ಟ್ ಮಾಡೋದು ಬಿಟ್ಟರೆ ನಿಮಗೆ ಬೇರೆ ಯಾವುದೇ ರೀತಿ ಸೆಕ್ಯೂರಿಟಿ ಇಲ್ಲ.
Okay.
So you will have to contest the case. So be very careful. Financial transactions ಇರುವಾಗ ಒಂದು ಚೆಕ್ನ ಬೇರೆಯವ್ರ ಕೈಯಲ್ಲಿ ಕೊಡೋದು ಮುಂಚೆ ಬಿ ವೆರಿ ಕೇರ್ಫುಲ್. ನಿಮ್ಮ ಅಕೌಂಟಲ್ಲಿ ದುಡ್ಡಿದೆಯಾ, ಆ ಪೀರಿಯಡಲ್ಲಿ ನಿಮಗೆ ಅರೇಂಜ್ ಮಾಡೋಕ್ಕಾಗುತ್ತಾ, ಅದೆಲ್ಲ ಯೋಚನೆ ಮಾಡಿದ ನಂತರ ಚೆಕ್ಸ್ನ ಇಶ್ಯೂ ಮಾಡಿ.
ಎಸ್ ಮ್ಯಾಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಚೆಕ್ ಬೌನ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೊ ಯಾವ ಥರ ಕೇಸ್ಗಳನ್ನು ನಾವು ಹಾಕ್ಬೋದು, ಜೊತೆಗೆ ಅದರ ಲಿಮಿಟೇಷನ್ಸ್ ಏನು ಅಂತ ಹೇಳಿ ಒಂದಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಾ ನಮ್ಮ ವೀಕ್ಷಕರಿಗೆ ಧನ್ಯವಾದಗಳು.
Thank you so much.
S ವೀಕ್ಷಕರೇ, ಚೆಕ್ ಬೌನ್ಸ್ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಸೊ ಒಂದಷ್ಟು ವಿಚಾರಗಳನ್ನು ತಿಳಿಸುವಂಥ ಪ್ರಯತ್ನವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಮಾಡಿದ್ವಿ. ಕಾರ್ಯಕ್ರಮ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.